Everyone wants the red mug. Get it for free now with the Nescafe jar.
Kannada ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವು ಶನಿವಾರ ಕೆಎಚ್ಬಿ ಕಾಲೋನಿಯ ಸಂಗಮೇಶ್ವರ ಸಭಾಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ಅನುಪಮಾ ಆದಾಪುರ್ ಉದ್ಘಾಟಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವಸಂತ್ ಕೊಣಸಾಲಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಗೌರವಾಧ್ಯಕ್ಷರಾದ ಜ್ಯೋತಿ ಆಚಾರಿ, ಸ್ತ್ರೀ ಚೈತನ್ಯ ಕೋಆಪರೇಟಿವ್ ಸೊಸೈಟಿಯ ವ್ಯವಸ್ಥಾಪಕರಾದ ಸುಮತಿ ಸಿಜಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾದ ನಂದಾ ಮಟಲ್ಲೆ, ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿನಿ ವಸತಿ ನಿಲಯದ ನಿಲಯ ಪಾಲಕರಾದ ಶಿವಲೀಲಾ ಗಂಟಾಮಠ್ ಆಗಮಿಸಿದ್ದರು. ಜಾನಪದ ಗಾಯಕರಾದ ಸುಲೋಚನಮ್ಮ ರಾಮಣ್ಣನವರ್ ಹಾಗೂ ವಸತಿ ನಿಲಯದ ನಿಲಯ ಪಾಲಕರಾದ ಶಿವಲೀಲಾ ಗಂಟಾಮಠ್ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಎಸ್.ಡಿ. ಮೂಡಣ್ಣವರ್ ಹಾಗೂ ವಿನಾಯಕ್ ಶೇಟ್, ಗೌರವ ಕೋಶಾಧ್ಯಕ್ಷರಾದ ನಾಗರಾಜ್ ಅರ್ಕಸಾಲಿ ಇದ್ದರು. ಆರಂಭದಲ್ಲಿ ಶಾರದಾ ರಾಠೋಡ್ ಸ್ವಾಗತಿಸಿದರು. ವಿದ್ಯಾ ಸಣ್ಣಕ್ಕಿ ಕಾರ್ಯಕ್ರಮ ನಿರೂಪಿಸಿದರು.
ಈಗಾಗಲೇ ಬಹಳಷ್ಟು ಕಡೆಗೆ ತಾವೆಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕುರಿತು ವಿಷಯವನ್ನ ಕೇಳಿರ್ಬೋದು. ಮಹಿಳಾ ದಿನಾಚರಣೆ ಅನ್ನುವಂಥದ್ದನ್ನ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ? ಇದು ಮಹಿಳಾ ದಿನಾಚರಣೆಯನ್ನ ಆಚರಿಸಲು ಬೇಕಾಗಿತ್ತ ಎನ್ನುವಂತಹ ಕೆಲವು ಪ್ರಶ್ನೆಗಳನ್ನ ನಾವು ಹಾಕಿಕೊಂಡಾಗ ಅದು ಬಹಳ ಮುಖ್ಯವಾಗಿರುವಂಥದ್ದು. ಅದನ್ನ ಹಲವಾರು ಮಹಿಳೆಯರ ಶ್ರಮದ ಹೋರಾಟದ ಫಲವಾಗಿ ಇವತ್ತು ನಾವೆಲ್ಲ ಅದನ್ನ ಅನುಭವಿಸ್ತಾ ಇದ್ದೇವೆ. ಹಾಗೆ ಹೋರಾಡಿರ್ತಕ್ಕಂತಹ ಮಹಿಳೆಯರಲ್ಲಿ ಬಹುಶಃ ಯುರೋಪ್ ರಾಷ್ಟ್ರಗಳಲ್ಲಿ ಮೊದಲು ಏನಾಗಿತ್ತು ಅಂತಂದ್ರೆ ಬಟ್ಟೆ ಗಿರಣಿಗಳು ಅಂತ ಇದ್ವು. ಬಹುಶಃ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಸಾವಿರಾರು ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದ್ರು.
ಹೇಗಿತ್ತು ಅಂತಂದ್ರೆ 12 ತಾಸು, 12 ತಾಸಿನಗಿಂತ ಹೆಚ್ಚು ಹೆಣ್ಣು ಮಕ್ಕಳನ್ನ ದುಡಿಸ್ಕೊಳ್ತಾ ಇದ್ರು. ಸಂಬಳ ಮಾತ್ರ ಪುರುಷನಿಗಿಂತ ಮಹಿಳೆಗೆ ಕಡಿಮೆ ಇತ್ತು. ಇಲ್ಲಿ ಏನು ಅಂತಂದ್ರೆ ಅವಧಿಯನ್ನು ನಾವು ಕಡಿಮೆ ಮಾಡಬೇಕು, ಮತ್ತೆ ಸಂಬಳವನ್ನು ಕೂಡ ಬರುವಂತಹ ಹಣ ಏನಿದೆಯಲ್ಲ ಅದನ್ನ ಸ್ತ್ರೀ ಮತ್ತು ಪುರುಷ ಅನ್ನುವಂತಹ ಯಾವುದೇ ಭೇದ ಭಾವ ಮಾಡದೆ ಸಮವಾಗಿ ಕೂಲಿಯನ್ನ ಕೊಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಹಲವಾರು ಮಹಿಳೆಯರು ಏನ್ ಮಾಡಿದ್ರು ಅಂದ್ರೆ ಹೋರಾಟ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಸೊಸೈಟಿ ಅನ್ನುವಂತಹದರ ಅಧ್ಯಕ್ಷರಾಗಿರ್ತಕ್ಕಂಥ ಕ್ಲಾರಾ ಜೆಟ್ಕಿನ್ ಅಂತಕ್ಕಂತಹ ಒಬ್ಬ ಹೆಣ್ಣು ಮಗಳು ಇದರ ಮುಂದಾಳತ್ವವನ್ನ ವಹಿಸಿಕೊಂಡು ಎಲ್ಲ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಹೋರಾಟ ಮಾಡಿದ್ರು. ಬಹುಶಃ ಈ ವಿಷಯವನ್ನ ಅಥವಾ ಇದನ್ನ ನಾವು ಪಡಿಬೇಕು ಅಂತಂದ್ರೆ ಎಷ್ಟೋ ಹೆಣ್ಣು ಮಕ್ಕಳು ಸಾವನ್ನು ಕೂಡ ಹೊಂದಿದ್ರು ಅಂತಕ್ಕಂಥದ್ದು. ಆ ರಕ್ತಪಾತದ ಫಲವಾಗಿ ಎಲ್ಲ ರಾಷ್ಟ್ರಗಳು ಸೇರಿ ಏನ್ ಮಾಡಿದ್ವು ಅಂತಂದ್ರೆ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಮೊದಲು ಇದನ್ನ ಆಚರಣೆ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ಡೇಟಿಗೆ ಆಚರಣೆಯನ್ನ ಮಾಡಿದ್ರು. ಫೆಬ್ರವರಿ 13, ಎಲ್ಲಿ ಮಾರ್ಚ್ 9, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡಿದ್ರು. ಆದ್ರೆ ಎಲ್ಲ ರಾಷ್ಟ್ರಗಳು ಒಗ್ಗೂಡಿ ಏನ್ ಮಾಡಿದ್ರು ಅಂತಂದ್ರೆ ಒಪ್ಪಂದವನ್ನ ಮಾಡಿಕೊಂಡು ಸಹಿ ಹಾಕಿ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತಕ್ಕಂಥದನ್ನ ಆಚರಣೆ ಮಾಡಬೇಕು ಅಂತಕ್ಕಂತಹ ಒಂದು ನಿರ್ಧಾರವನ್ನ ಕೈಗೊಂಡು ಯಾವುದೇ ರೀತಿಯಲ್ಲಿ ಭೇದ ಭಾವ ಅಂತಕ್ಕಂಥದ್ದಾಗಬಾರ್ದು, ಹೆಣ್ಣು ಮತ್ತು ಗಂಡು ಅನ್ನುವಂತಹದ್ದು ಇಬ್ರು ಕೂಡ ಒಂದು ಸಮವಾಗಿರುವಂತಹ ಒಂದು ಸ್ಥಾನವನ್ನ ಪಡ್ಕೊಳ್ಬೇಕು, ಪ್ರತಿಯೊಂದರಲ್ಲೂ ಕೂಡ ಸಮಭಾಗಿತ್ವವನ್ನ ಹೊಂದಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇಲ್ಲಿ ಇದನ್ನ ಕೈಗೊಂಡಿರ್ತಕ್ಕಂಥದ್ದು.
ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಒಂದೆಡೆ ಮನುಸ್ಥಿತಿಯಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಎಲ್ಲಿ ಮಹಿಳೆಯರನ್ನು ಗೌರವಿಸುತ್ತಾರೋ ಆ ಒಂದು ಸ್ಥಳದಲ್ಲಿ, ಮಹಿಳೆಯರನ್ನು ಗೌರವಿಸುವಂಥ ಸ್ಥಳದಲ್ಲಿ ದೇವತೆಗಳು ನೆಲೆಸುತ್ತಾರೆ. ಈ ಶ್ಲೋಕವೇ ಮುಂದುವರೆದಂತೆ ಎಲ್ಲಿ ಮಹಿಳೆಯರನ್ನು ಅಗೌರವಿಸ್ತಾರೋ ಅಂತಹ ಸ್ಥಳಗಳಲ್ಲಿ ಒಳ್ಳೆಯ ಫಲಪ್ರದವಾದಂತಹ ನಿರೀಕ್ಷತೆಗಳು ಇರುವುದಿಲ್ಲ.
ಮಹಿಳೆ ಅಂದರೆ ಏನು, ಮಹಿಳೆಯ ಒಂದು ಜವಾಬ್ದಾರಿ ಏನು, ಪ್ರತಿಯೊಂದು ವಿಚಾರನ ಅನುಪಮ ಮೇಡಮ್ ಅವರಿರ್ಬೋದು, ಮತ್ತೆ ಜ್ಯೋತಿ ಆಚಾರ್ಯ ಇರ್ಬೋದು, ಕ್ರಮಬದ್ಧವಾಗಿ ಹೇಳಿದ್ರು. ಮಹಿಳೆ ಆದವಳು ತನಗೋಸ್ಕರ ಮೀಸಲಿಡ್ಲಿ, ತನ್ನ ಒಂದು ಸಮಯವನ್ನ ಇಲ್ಲಿ ಇಲ್ಲಿ ಏನ್ ಮಾಡ್ಬೇಕು, ಒಂದು ಸಮಯಕ್ಕೋಸ್ಕರ ಅವರು ಇಲ್ಲಿ ದಿನನ ಮೀಸಲಾಗಿಡ್ಲಿ ಅನ್ನೋಕ್ಕೋಸ್ಕರ ನಮ್ಗೋಸ್ಕರ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಫಸ್ಟ್ ನಾವು ಮಹಿಳೆಯವರು ಆಗಿರೋದ್ರಿಂದ ಮಹಿಳಾ ದಿನಾಚರಣೆಗೋಸ್ಕರ ನಮಗ್ ನಾವು ಚಪ್ಪಾಳೆ ಹೊಡ್ಕೋಬೇಕು. ಒಂದ್ ಜೋರಾಗಿ ಚಪ್ಪಾಳೆ ಹೊಡೀರಿ ನೋಡೋಣ.
ದಿನ ಬಗ್ಗೆ ನಾವು ಒಂದೇ ದಿನಕ್ಕೆ ಹೇಳಲಿಕ್ಕಾಗೋದಿಲ್ಲ. 365 ದಿನಗಳನ್ನು ನಾವು ಬಣ್ಣಿಸಿದ್ರು ಕಡಿಮೆನೇ. ಈ ನಮ್ಮ ಬೆಳಿಗ್ಗೆ ಎಲ್ಲ ಎಲ್ಲ ನನ್ನ ಅಕ್ಕ ತಂಗಿಯರಿರ್ಬೋದು, ಸಹೋದರಿರ್ಬೋದು, ನಮ್ಮ ಬೆಳಿಗ್ಗೆ ಆಗೋದನ್ನೇ ನಮ್ಮಿಂದ ಒಂದು ಬಾಗಿಲಿಗೆ ನೀರು ಹೊಡೆಯೋದ್ರಿಂದ ಒಂದು ನಮ್ಮ ಆರಂಭ ಸ್ಟಾರ್ಟ್ ಆಗ್ತೈತಿ. ರಾತ್ರಿ ಮಲ್ಗೋವರೆಗೂ ನಾಳೆ ಏನ್ ಮಾಡ್ಬೇಕು ಅನ್ನೋದು ಪ್ರೀ ಪ್ಲಾನ್ ಅನ್ನು ನಾವು ಮಾಡ್ಕೊಂಡಿರ್ತೇವೆ. ಹೆಚ್ಚಾಗಿ ನಿಮ್ಗೆಲ್ಲ ಅನ್ವಯಿಸ್ತೈತೆ ಅಂತ ಅನ್ಕೊಂಡಿದ್ದೀನಿ. ಈ ಮಹಿಳೆ ಬಗ್ಗೆ ಮಮತೆ, ತಾಳ್ಮೆ, ಪ್ರೀತಿ, ವಾತ್ಸಲ್ಯ, ಸಮಯ ಪ್ರಜ್ಞೆ, ಕರುಣೆ, ಈಗ 10 ಹಲವಾರು ಸಂಪೂರ್ಣ ಶಕ್ತಿಯ ಒಬ್ಬಳು ಮಹಿಳೆ.
ಕನ್ನಡ ನೆಲ ಜಲ ಇದರ ಬಗ್ಗೆ ಏನಾದರೂ ಕಷ್ಟಗಳು ಬಂದಾಗ ಅದಕ್ಕೆ ಹೋರಾಟ ಮಾಡುವಂತ ಒಂದು ಏನು ಕೆಲಸ ಕಾರ್ಯ ಇರ್ತದೆ, ಅದನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತದೆ. ಇನ್ನು ಮೂರನೇದಾಗಿ ಸಾಹಿತಿಗಳಿಗೆ, ಕವಿಗಳಿಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಅವರಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸವನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತಾ ಬಂದಿದೆ. ತಾವು ನೋಡಿರ್ಬೇಕು, ಅಕ್ಟೋಬರ್ ತಿಂಗಳಲ್ಲಿ ನಾವು ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ವಿ. ಅದರಲ್ಲಿ ಅನೇಕ ಮುಂಡಗೋಡ ತಾಲೂಕಿನ ಸಾಹಿತಿಗಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಹೊರಗೆ ತಂದುಕೊಟ್ಟರು, ಪರಿಚಯ ಮಾಡಿಸಿದರು. ಅದೇ ರೀತಿ ನಾವು ಪ್ರತಿ ವರ್ಷ ತಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ಬಹಳ ಜನಕ್ಕೆ SSLC ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯಲ್ಲಿ 125ಕ್ಕೆ 125 ತೆಗೆದುಕೊಂಡಂತ ಮಕ್ಕಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದ ಸಮಿತಿಗಳು ಸೇರಿ ವಿಶೇಷವಾದ ಗೌರವವನ್ನು ಅರ್ಪಣೆ ಮಾಡ್ತೇವೆ ಪ್ರತಿ ವರ್ಷ ಮುಂಡಗೋಡದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ. ಹಾಗೆಯೇ ಕಳೆದ ತಿಂಗಳು ಇಲ್ಲಿ ಬಾಲಕರ ವಸತಿ ನಿಲಯದಲ್ಲಿ ಮುಂಡಗೋಡದಲ್ಲಿರ್ತಕ್ಕಂಥ ಎಲ್ಲ ಹಾಸ್ಟೆಲ್ನ SLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಪರೀಕ್ಷೆಯ ಬಗ್ಗೆ 35, ಕನಿಷ್ಠ 35 ಮಾರ್ಕಸ್ ಹೇಗೆ ತೆಗಿಬೇಕು ಅನ್ನೋ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ವಿ. ಅದರಲ್ಲಿ 4 ಜನ ಶಿಕ್ಷಣ ತಜ್ಞರು ಭಾಗವಹಿಸಿ ಅವರಿಗೆ ಡೆಮೋ ಕೊಟ್ಟರು. ಅಂದ್ರೆ ಹೇಗೆ, ಯಾವ ರೀತಿ ನೀವು ಪರೀಕ್ಷೆಯನ್ನ ಬರೆದ್ರೆ ಒಂದನೇ ಪ್ರಶ್ನೆ ಯಾವ ರೀತಿ ಇರುತ್ತೆ, ಎರಡನೇ ಪ್ರಶ್ನೆ ಯಾವ ರೀತಿ, ಈ ರೀತಿ 35 ಮಾರ್ಕಸ್ಗೆ ತೆಗೆದುಕೊಳ್ಳೋದಕ್ಕೆ ಅವ್ರು ಪ್ರಿಪೇರ್ ಮಾಡಿ ಕಳಿಸಂತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ಗೆ ನಾವು ಹೆಮ್ಮೆ ಪಟ್ಕೊಳ್ತಾ ಇದ್ದೇವೆ. ಇದರ ಜೊತೆಗೆ ಇವತ್ತು ಮಹಿಳಾ ದಿನಾಚರಣೆಯನ್ನು ನಾವು ಯಾಕೆ ಮಾಡ್ತಾ ಇದ್ದೇವೆ ಅಂದ್ರೆ, ಜಗತ್ತಿನ ಮೂಲ ಶಕ್ತಿ ಹೆಣ್ಣು. ಹೆಣ್ಣು ಅಂದ್ರೆ ಮಹಿಳೆ, ತಪ್ಪು ತಿಳ್ಕೊಬಾರ್ದು. ಹೆಣ್ಣು ಅಂದ್ರೆ ಮೇಡಮ್ ಅವ್ರು ಹೇಳಿದ್ರು, ಮಹಿಳೆಗೆ ಮಗಳಂತಾರೆ, ಹೆಣ್ಣು ಅಂತಾರೆ. ಹಾಗಾಗಿ ಈ ಒಂದು ಅವಕಾಶವನ್ನ ಕಳ್ಕೊಳಕ್ಕೆ ನಾವು ತಯಾರಿಲ್ಲ. ಕಳೆದ ವರ್ಷ ಇಲ್ಲೇ ಮಾಡಿದ್ವಿ, ಅದ್ರ ಹಿಂದಿನ ವರ್ಷನೂ ಇದೇ ಜಾಗದಲ್ಲೇ ಮಾಡಿದ್ವಿ. ಇದು ಮೂರನೇ ವರ್ಷ ನಾವು ಮಾಡ್ತಾ ಇರೋದು.
ಈಗಾಗಲೇ ಇದರ ಬಗ್ಗೆ ಡಾಕ್ಟರ್ ಅನುಪಮ ಮೇಡಮ್ ಅವರು ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರು ಯಾವ ರೀತಿ ತಿಳಿಸ್ಕೊಟ್ರಂದ್ರೆ, ಬಸವಣ್ಣವರ ಒಂದು ವಚನ ನೆನಪು ಬರ್ತದೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗವು ಮೆಚ್ಚಿ ಅಹುದವು ಎನ್ನಬೇಕು ಅಂತ ಬಸವಣ್ಣವರು ಹೇಳಿದ್ದಾರೆ. ಬಸವಣ್ಣವರು ಅನುಪಮ ಮೇಡಮ್ ಅಂತ ಅವ್ರು ನೋಡಿ ಹೇಳಿದ್ರು, ಅಥವಾ ಅನುಪಮ ಮೇಡಮ್ ಅವರು ಬಸವಣ್ಣವರು ಹೇಳಿದ್ದನ್ನು ನೋಡಿ ಅವರು ಮಾತಾಡಿದ್ರು, ನನಗೆ ಗೊತ್ತಿಲ್ಲ. ಹಾಗಾಗಿ ಈ ಮಹಿಳಾ ದಿನಾಚರಣೆ ಬಗ್ಗೆ ಅವರು ಅತ್ಯುತ್ತಮವಾಗಿ ಮಾತಾಡಿದ್ರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರಿಗೊಂದು ಒಳ್ಳೆಯ ಚಪ್ಪಾಳೆ ಬರಲಿ ಮಹಿಳೆಯರಿಂದ. ಹಾಗೆಯೇ ಜ್ಯೋತಿ ಆಚಾರ್ಯ ಅವರು ತಮ್ಮ ತಿಳಿದ ಒಂದು ಮಹಿಳೆಯರ ಬಗ್ಗೆ ತಾಯಿ, ತಂಗಿಯಾಗಿ, ಹೆಂಡತಿಯಾಗಿ, ಅಜ್ಜಿಯಾಗಿ ಏನು ಒಂದು ಕಾರ್ಯವನ್ನು ನಿರ್ವಹಿಸ್ತಾರೆ ಅದ್ರ ಬಗ್ಗೆ ಜ್ಯೋತಿ ಆಚಾರ್ಯ ಅವರು ಮಾತಾಡಿದರು. ಅದೇ ರೀತಿ ನಮ್ಮ ಮುಖ್ಯವಾಗಿ ಶ್ರೀಮತಿ ಸುಮತಿ CG, ವ್ಯವಸ್ಥಾಪಕರು ಶ್ರೀ ಚೈತನ್ಯ ಕೋಆಪರೇಟಿವ್ ಸೊಸೈಟಿ ಮುಳವಾಡಿ, ಇವತ್ತೇ ಅವರು ನಮ್ಮ ವೇದಿಕೆ ಮೇಲೆ ಬಂದಿದ್ದು ಬಹಳ ಖುಷಿ ಆಯ್ತು. ಅವರು ಒಂದು ರೀತಿಯಲ್ಲಿ ಈ ಏನಂತಾರಂದ್ರೆ ನೇರ ದಿಟ್ಟ ನಿರಂತರ ಅಂತ ಒಂದು ಚಾನೆಲ್ ಬರ್ತಲ್ಲ, ಆ ರೀತಿ ಇದ್ದಾರೆ ಅವರು. ಒಳ್ಳೇದಿರ್ಬೇಕದು. ಆ ರೀತಿ ಇದ್ದಾಗ ನಾವು ಸುಧಾರಿಸ್ತೇವೆ. ನಮಗೊಂದು ಸ್ವಲ್ಪ ಚಾಟೇಟ್ ಬೀಳ್ಬೇಕು. ಒಂದೊಂದ್ಸಲ ನಾನು ಹಿಡ್ಕೊಂಡು ಹೇಳ್ತೇನೆ. ಆಗಿದ್ದಾಗ ನೀವು ಸ್ವಲ್ಪ ಸುಸ್ತು ಅಂದ್ರೆ ಇದ್ರಿ, ಅದನ್ನ ಸ್ವಲ್ಪ ಜಾಗೃತ ಮಾಡಿದ್ರು ಅವರು. ಜಾಗೃತ ಮಾಡಿದ್ರು. ನಿಜವಾಗ್ಲೂ ಖುಷಿ ಅನಿಸ್ತದೆ ಅವ್ರ ಮಾತುಗಳ ಬಗ್ಗೆ. ಅದನ್ನ ಯಾರು ತಪ್ಪು ತಿಳ್ಕೊಳಕ್ ಹೋಗಬೇಡಿ, ನಾವಂತೂ ವೇದಿಕೆಯವರು ತಪ್ಪು ತಿಳ್ಕೊಂಡಿಲ್ಲ. ಅವರ ಒಂದು ಸೇವೆಯನ್ನು ನಮ್ಗೆ ದೊರಕಲಿ ಅಂತ ನಾನು ಆಸೆ ಪಡ್ತೇನೆ. ನೀವೇನು ತಾಯಂದಿರಿದ್ರಲ್ಲ, ಗಂಡ ಮಗಳಿರ್ಲಿ ಹೆಣ್ಣು ಮಗಳಿರ್ಲಿ, ಸಾಲಿ ಕಲಿಯುವಂತ 5ನೇ ಕ್ಲಾಸಿಂದ ಶುರು ಮಾಡಿದರೆ ಡಿಗ್ರಿ ಮುಗಿಯೋವರೆಗೂ, ಮದುವೆ ಆಗುವವರೆಗೂ ನೀವೇನು ಕಾಳಜಿ ತಗೊಳ್ತೀರಿ, ನೀವೇನು ಅವ್ರ ಮೇಲೆ ಹದ್ದಿನ ಕಣ್ಣಿಡ್ತೀರಿ, ಆ ರೀತಿ ಇಟ್ಟಾಗ ಮಾತ್ರ ನಮ್ಮ ಸಮಾಜ ಒಳ್ಳೆ ರೀತಿಯಿಂದ ನಡೀತದೆ ಅಂತ ನಾನು ವೈಯಕ್ತಿಕವಾಗಿ ಹೇಳಬಯಸ್ತೇನೆ. ಇದರಲ್ಲಿ ತಪ್ಪಿದ್ರೆ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತೇನೆ.